ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಪ್ರಕೃತಿ ವಿಕೋಪ ಮುನ್ನೆಚ್ಚರಿಕೆ ಬಗ್ಗೆ ಪೂರ್ವಭಾವಿ ಸಭೆ ನಡೆಯಿತು. ಈಗಾಗಲೇ ಮಳೆಗಾಲ ಆರಂಭವಾಗಿದ್ದು, ಕಾರ್ಕಳ ವಿಧಾನಸಭಾ ವ್ಯಾಪ್ತಿಯ ಹೆಬ್ರಿ ಹಾಗೂ ಕಾರ್ಕಳ ತಾಲೂಕುಗಳಲ್ಲಿ ಪ್ರಾಕೃತಿಕ ವಿಕೋಪದಿಂದ ಯಾವುದೇ ಅನಾಹುತವಾಗದಂತೆ ಅಧಿಕಾರಿಗಳು ಬದ್ಧತೆಯಿಂದ ಕಾರ್ಯನಿರ್ವಹಿಸಬೇಕು. ತಮ್ಮ ಹೊಣೆಗಾರಿಕೆಯನ್ನು ಬೇರೆ ಇಲಾಖೆಗೆ ವರ್ಗಾಯಿಸುವ ಚಾಳಿ ಬಿಟ್ಟು ಪರಸ್ಪರ ಇಲಾಖೆಗಳ ಜೊತೆ ಸಮನ್ವಯತೆ ಸಾಧಿಸಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ಶಾಸಕ ಸುನೀಲ್ ಕುಮಾರ್ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದರು. ಕಾರ್ಕಳ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಪ್ರಾಕೃತಿಕ ವಿಕೋಪಗಳ ನಿರ್ವಹಣೆ ಕುರಿತು ನಡೆದ ಕಾರ್ಕಳ ಹಾಗೂ ಹೆಬ್ರಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಶಾಸಕ ಸುನೀಲ್ ಕುಮಾರ್, 3 ತಿಂಗಳ ಮಳೆಗಾಲದಲ್ಲಿ ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕೆನ್ನುವ ಕುರಿತು ಅನುಭವ ಅಧಿಕಾರಿಗಳಿಗೆ ಹೊಸತೇನಲ್ಲ, ಆದರೂ ಅಧಿಕಾರಿಗಳು ಸದಾ ಎಚ್ಚರಿಕೆ ವಹಿಸಬೇಕು ಎಂದರು.
ಇಲಾಖೆಯಿಂದ ಕೂಡ ಟೆಸ್ಟ್ ಕೊಡ್ತಾರೆ, ಅದನ್ನು ಕೂಡ ಕರೆಕ್ಟ್ ಆಗಿ ಟೆಸ್ಟ್ ಮಾಡ್ತಾರೆ. ರಿಮೈನಿಂಗ್ ಇಲ್ಲಿ ಲಾಸ್ಟ್
ನೇಜೆ ಹಾಕೊಳ್ಬೇಕಲ್ಲ ಸರ್.
ಅಲ್ಲಿ ಒಂದು ಲ್ಯಾಂಡ್ ಅಕ್ವಿಸಿಷನ್ ಇದು ಪ್ರಾಬ್ಲಮ್ ಆಗಿ
ಅಲ್ಲ, ಅದ್ ಮಾಡಿ ನೀವು ಇದನ್ನ ಹಳೆ ಬ್ರಿಡ್ಜ್ ಮೋಟಾರ್ ಮಾಡಿ. ನನ್ನ ಪ್ರಕಾರ ನಾನು ಹೋದ ಕಡೆ ಎಲ್ಲ ಕಡೆ ರೋಡಲ್ಲಿ ನೀರು ಹರಿತಾ ಇರೋದು. ನೀವು ಅದನ್ನ ಅಟೆಂಡೇ ಮಾಡಿಲ್ಲ. ಸೊ ನೋಡ್ಬೇಕು. PWD.
2 kilometre MDR.
Udupi ಅಥವಾ SDRF ಬರ್ತದೆ ಮಂಗಳೂರಿಂದ.
ಮಂಗಳೂರು.
ಹೌದು ಸರ್. ಈಗ ಉಡುಪಿಗೆ ಒಂದು ಬರ್ತದೆ ಸರ್ SDRF.
ಹೇಳಿ ಆಮೇಲೆ ನಮ್ಮ ಇಂಜಿನಿಯರ್ಸ್ಗಳು ಸಹ ಇನ್ವಾಲ್ವ್
ಕೊಟ್ಟಿದ್ದಾರೆ ಸರ್, ಎಲ್ಲ ಮಾಡ್ತಾರೆ. ಬೇಗ ಮಾಡ್ಬೇಕು ನೀನು. ನೀವು
3 ಮರದವರೆಗೆ ನಮಗೆ ಸರ್ ಹೇಳಿದ್ದಾರೆ ಇದೇನು ಇಮಿಡಿಯೇಟ್ ನೀವೇ ತೆಗೆದು ಅಂತೇಳಿ.
ಯಾವಾಗ ಬಂತ ಆರ್ಡರ್? ಮೂರು ಮರ.
ಅಲ್ಲ, 3 ಮರದ ಈಗ ಈ ಕಲಾಮಿಟೀಸ್ ಇದರಲ್ಲಿ ಅಪ್ ಟು 3 ಮರದವರೆಗೆ ಇದ್ರೆ ಅಲ್ಲಿ ಏನು ಕಳಿಸೋದು, ನಾವು ನೀವೇ ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ರೆಕ್ಟಿಫಿಕೇಶನ್ ಕಳಿಸಿ ಹೇಳಿದ್ದಾರೆ. ಇವತ್ತು ಇಲ್ಲಿ ಯಾರೋ ಒಂದು ಎರಡು ಇದು ಫೋಟೋ ಕಳಿಸಿದ್ರು, ಅದನ್ನು ಮತ್ತೆ ಈಗ ಕ್ಲಿಯರ್ ಮಾಡಿ ಹೇಳಿದ್ದಾರೆ.
ಮಾಡ್ತಾರೆ. ಒಂದು ನಿಮಿಷ ನಿಂತ್ಕೊಂಡು ಮಾತಾಡ್ರಿ, ನೀವೆಲ್ಲ ಹಂಗೆ ಅಟೆಂಡ್ ಮಾಡ್ಬೇಡಿ. ಸರಿ ಮಾಡಿದ್ರೆ ಆಮೇಲೆ ಕುತ್ಕೊಂಡು ಕನ್ವಿನ್ಸ್ ಮಾಡಿ ಅವರಿಗೆ ಎಲ್ಲಿದೆ, ಎಲ್ಲಿ ಮಾಡಿದ್ದಾರೆ ಅಂತ ಸ್ಪಾಟಿಗೆ ಹೋಗಿ. ನಾನು ಹೇಳ್ತಾ ಇರೋದು ನಿಮ್ದು ಮತ್ತು ಜಲಜೀವನ್ ನಿಮ್ದು ಅಷ್ಟೇ, ನೀವು ಅಷ್ಟೇ. ಎಲ್ಲ ಕಡೆ ಇಡೀ ತಾಲೂಕಿನಲ್ಲಿ ರೋಡ್ ಆಗಿ ಹಾಕಿದ್ದೀರಿ, ಆಯ್ತು. ಡೆವಲಪ್ಮೆಂಟ್ ಗೆ ಪೈಪ್ ಲೈನ್ ಬೇಕು, ಅದಕ್ಕೆ ನಾವು ಸುಮ್ಮನಿದೀವಿ. ಆದ್ರೆ ಅದನ್ನ ಸರಿ ಮಾಡ್ಕೊಡ್ಬೇಕಾದ್ರೆ ಜವಾಬ್ದಾರಿ ನಿಮ್ದೇ ಅಲ್ಲ. ನಿಮ್ಗೇನೋ ನಮಗೆ ಗೊತ್ತೇ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ರೆ, ಯಾರೋ ಒಂದೆರಡು ಕಡೆ ಮಾಡಿದೀವಿ ಅಂತ ಅಂದ್ಬಿಟ್ರೆ, ಎಷ್ಟು ಕಿಲೋಮೀಟರ್ ಪೈಪ್ ಲೈನ್ ಮಾಡಿದಿರಿ ನೀವು? ಎಷ್ಟು ಕಿಲೋಮೀಟರ್ ಮಾಡಿದಿರಿ? 90 ಕಿಲೋಮೀಟರ್ ಮಾಡಿದಿರಿ. ನೀವು ಎಷ್ಟು?
ನಾವು 2600.
2600 ಕಿಲೋಮೀಟರ್ ಪೈಪ್ ಲೈನ್ ಮಾಡಿ ಎಲ್ಲ ಒಂದ್ ಸ್ವಲ್ಪ ಕಡೆಗಳಲ್ಲಿ ನಾವು ರಿಸ್ಟೋರ್ ಮಾಡಿದೀರಿ ಅಂತಂದ್ರೆ ಆಗತ್ತೇನೋ?
ಮಾಡ್ತಾ ಇದ್ದೀವಿ.
ಅದೆಲ್ಲ ರೋಡಿಗೆ ಡಾಂಬರಿಗೆ ತಾಗಿ ಪೈಪ್ ಲೈನ್ ಎಳ್ಕೊಂಡು ಹೋಗಿದೆ. ಮುನ್ಸಿಪಾಲ್ಟಿದಂತೂ ಹೇಳತೀರದ ಪರಿಸ್ಥಿತಿ. ಈ ಚರಂಡಿಗಳನ್ನ ಒಂದ್ಸರಿ ಈಗ ಇದು ಆಯ್ತಲ್ಲ, ಈಗ ಇದು ಮುಗಿದ ತಕ್ಷಣ ಹೋಗ್ಬನ್ನಿ ಒಂದ್ಸರಿ ಅಟೆಂಡ್ ಮಾಡ್ಬೇಕು. ನೀವು ಅಟೆಂಡ್ ಮಾಡಿಲ್ಲ ಅಂದ್ರೆ ಹೆಂಗಾಗುತ್ತೆ? ಯಾವ್ದೋ ಎರಡು ಫೋಟೋಗ್ರಫಿ ಇಟ್ಕೊಂಡು ನಾನು ಮಾಡಿದೀನಿ ಅಂತಂದ್ರೆ ಅದು ಸಮಾಧಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾಡಿದ್ರ ಸಿಂಕ್ ಆಗಿರೋದಕ್ಕೆ.